ಪತ್ತರ್ ಹಾಗೂ ರವಿ ಪತ್ತರ್ ಇವರು ಸಹಿತ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಮುಂದಿನ ಕಾರ್ಯಕ್ರಮವನ್ನ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ನಮ್ಮ ಶಾಲೆಯ ಶಿಕ್ಷಕಿಯರು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮಾತು ಮೃದುವಾಗಿರಬೇಕು ಅಂದರೆ ಸಂಸ್ಕಾರ, ಮನಸ್ಸು ನಿರ್ಮಲವಾಗಿರಬೇಕು ಅದೇ ಸಾಕ್ಷಾತ್ಕಾರ, ನಡುವೆ ಅದುವೇ ಪುರಸ್ಕಾರ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ನನ್ನ ನಮಸ್ಕಾರ. ಎಲ್ಲರಿಗೂ ಸಾಯಂಕಾಲದ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗಾಯತ್ರಿ ಶಿಕ್ಷಣ ಸಂಸ್ಥೆ ಕಲ್ಪ ಕಲ್ಪವೃಕ್ಷ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ ಬಸ್ತವಾಡ. ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಮ್ಮಿಕೊಳ್ಳಲಾದ ಹನ್ನೆರಡನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸರ್ವರಿಗೂ ಸ್ವಾಗತ ಸುಸ್ವಾಗತ. ಕಾಯುವ ದೈವದಲ್ಲಿ ನಮಗೊಂದು ಬೇಡಿಕೆ ನೋಡಿ, ಈ ಚಿಗುರೆಯನ್ನು ಕಾಪಾಡು, ಮುನ್ನಡೆಸು ನಡೆಸು, ಒಳ್ಳೆಯ ಮಾರ್ಗದಲ್ಲಿ ನಡೆಸು ದೇವ ಎಂದು ಪ್ರಾರ್ಥನೆ ಮೂಲಕ ಕೇಳಿಕೊಳ್ಳಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳಾದಂಥ ದೀಪಕ ಹಾಗೂ ಸಂಗಡಿಗರಿಂದ.
ಅಡ್ಡಾಡಿಟ್ಟ ಪಿಯಾಗ ಅಡ್ಡಾಡ್ಬೇಕಾಗತ್ತೆ. ಇದನ್ನ ಸ್ಟೇಟ್ ಇಡ್ಬೇಕು. ಸ್ಟೇಟ್ ಇಡಿ ಗೊತ್ತಾಗತ್ತೆ. ಬಲಗಡೆಯಿಂದ ಮ್ಯಾಲ. ಹಾ, ಈಗ ಇರ್ತಾನ. ಈಗ ನೋಡೋಣ, ಹೆಂಗ್ ತಗೋತೈತಣ್ಣ?
ಪ್ರಾರ್ಥನಾ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ದೀಪಿಕಾ ಹಾಗೂ ಸಂಗಡಿಗರಿಂದ.
ಈಗ ಸ್ಟೇಜ್ ಕವರ್ ಆಗೋದಿಲ್ಲ ಈಗ.
ಹಾ, ಈಗ ಅದು ಭಾಳ ಹಿಂದ್ ತಗೋಬೇಕಾಕೈತಣ್ಣ. ಈಗ ನೋಡೋಣ, ಈಗ ನೋಡೋಣ, ಕ್ಲಿಯರ್ ಬರ್ತೈತೆ ಅಣ್ಣ? ಹಾ, ಕ್ಲಿಯರ್ ಬರ್ತೈತೆ ಅಣ್ಣ ಈಗ? ಇಲ್ಲ.
ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸೋ ವಿದ್ಯಾಲಯ, ನಾನಾಡೋ ಉಸಿರೆಲ್ಲವೂ ಮುದ್ದಾದ ಕನಕೊಂದಿದೆ, ನನ್ನಲ್ಲೇ ಉಳಿದೋಗಿದೆ.
ಅಲ್ಲ ಅಲ್ಲ, ಸ್ಟೇಜ್ ಇಷ್ಟ ಇಲ್ಲ.
ಕಾಲ ಕಳೆದೋಗಿ ದಿನ ಉಳಿದೆ, ನೆನಪು ನಮ್ಮಲ್ಲೇ ಉಳಿದೋಗಿದೆ.
ಕಾಣಿಸ್ತೈತೆ.
ನನ್ನಾನೆಯ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು.
ಹಲೋಮ್ಮ, ಇದ ಇಲ್ಲಿ ಸ್ಟೇಜ್ ಕವರ್ ಆಗುದಿಲ್ರಿ ಅದ.
ನಮ್ಮಲ್ಲಿರುವ ಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ, ಸ್ನೇಹಕ್ಕೆ ಸ್ನೇಹ ನೀಡೋ ಬಂಧುತ್ವ, ಈ ಸ್ನೇಹಕ್ಕೆ ಸೈಯನ್ನು ವಿದ್ಯಾಲಯ.
ಏ ಹಂಗ್ರಿ, ಮತ್ತ ಇಲ್ಲಿ ಹಿಂದ್ ಹುಡುಗ ಹಂಗಲ್ರಿ. ಈಗ ಸೀದಾ ಹಿಡ್ದನ್ರಿ. ಈಗ ಹಿಂಗ ಅಡ್ಡ ಮಾಡಿನಿ ಅಂದ್ರ ಸ್ಟೇಜ್ ಕವರ್ ಆಕತಿ, ಅಲ್ಲಿ ಅಡ್ಡ ಆಕತಿ.
ನಾನಾಡೋ ಉಸಿರೆಲ್ಲವೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ.
ಈಗ್ರಿ ಸ್ಟೇಜ್ ಕವರ್ ಐತೆ ಈಗ.
ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸೋ ವಿದ್ಯಾಲಯ, ನಾನಾಡೋ ಉಸಿರೆಲ್ಲವೂ.
ಈಗ ಈಗ ನೋಡ್ರಿ. ಹಾ ಹಾ ರೀ.
ಮುದ್ದಾದ ಕನಸೊಂದಿದೆ, ನನ್ನಲ್ಲೇ ಉಳಿದೋಗಿದೆ.
ನೋಡ್ರಿ.
ಲಾಸ್ಟು ಬೆಂಚಲ್ಲಿ ತರಲೆ ಹೊಡೆಯುತ್ತಾ ಟೀಚರ್ ಪನಿಷ್ಮೆಂಟು ತಿಂದ ಸವಿ ನೆನಪೊಂದಿದೆ.
ಇದ್ರಿ ಇಲ್ಲಿ ಹುಡು ಹುಡುಗರು ಮಾ ಹುಡುಗರು ಮಾತಾಡೋದು ಕೇಳಿಸ್ತತೇನ್ರಿ?
ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸೋ ವಿದ್ಯಾಲಯ, ನಾನಾಡ ಉಸಿರೆಲ್ಲವೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ.
ಹುಡುಗರು ಮಾತಾಡೋದ ಕರ್ಕರ್ ಕೇಳಿಸ್ತತ್ರಿ ಹೆಂಗ್ರಿ? ಬರೋಬ್ಬರ ಐತೇನ್ರಿ? ಆಯ್ತು ಆಯ್ತು ರೀ. ಹಾ
ಸುಶ್ರಾವ್ಯ ಕಂಠದಿಂದ ಪ್ರಾರ್ಥನಾ ಗೀತೆಗೈದಂತಹ ವಿದ್ಯಾರ್ಥಿನಿಗಳೇ ಧನ್ಯವಾದಗಳು. ಕೋಗಿಲೆಯ ವಸಂತ ಮಾಸದಲ್ಲಿ ಸ್ವಾಗತಿಸಿದಂತೆ, ಹೂಗಳು ಮಕರಂದ ಹೀರಲು ತುಂಬಿಯನ್ನು ಸ್ವಾಗತಿಸಿದಂತೆ, ಸೂರ್ಯನು ಕಿರಣಗಳು ಸೂರ್ಯಕಾಂತಿಯನ್ನು ಸ್ವಾಗತಿಸಿದಂತೆ ಸ್ವಾಗತ ಗೀತೆಯ ಮೂಲಕ ನಮ್ಮೆಲ್ಲರನ್ನು ಸ್ವಾಗತಿಸಲು ನಮ್ಮ ಶಾಲೆಯ ವಿದ್ಯಾರ್ಥಿಗಳಾದಂಥ ಪ್ರಿಯಾ ಹಾಗೂ ಸಂಗಡಿಗರಿಂದ.
ಈಗ ದೂರ ಇಟ್ರೆ ಇದಾಗತ್ತ ಲೈವ್ ಕ್ಲಿಯರ್ ಬರುತ್ತೆ.
ಹಾ ಕ್ಲಿಯರ್ ಬರ್ತೈತಿ.
ಹಾಂ, ವ್ಯವಸ್ಥೆ
ಹಾ
ಸ್ವಾಗತ ಸುಸ್ವಾಗತ,
ಮ್ಯಾಲ ಇಲ್ಲಮ್ಮ,
ಹಾ
ಬೀಳ್ಬಾರ್ದು.
ಮನದುಂಬಿ ಸುಸ್ವಾಗತ, ಸ್ವಾಗತ
ಇಲ್ಲ ಇಲ್ಲ.
ನೀ ಏನು ಗೊತ್ತೈತೆ?
ಸುಸ್ವಾಗತ,
ಹಾ
ಈಗ ಒಂದು ಎಲಿ ಅದಲ್ಲ ಚಾಯ್ಸ್.
ಮನದುಂಬಿ ಸುಸ್ವಾಗತ.
ಈಗ ನೀ ಏನು ಗೊತ್ತೇನೆ?
ಸಾಂಸ್ಕೃತಿಕ ಸೌರಭದ ವೇದಿಕೆಗೆ ನಮ್ಮಯ
ಸ್ಟೇಜ್ ಎಲ್ಲ ಕೆಳಗೆ ಆಗ್ಬಿಡ್ತಾ ಬಿಡ್ಲಿ,
ಹಾ.
ಭಕ್ತಿಯ ಸುಸ್ವಾಗತ.
ಕಡಿಕ್ ಊರೇ ಬರಬೇಕು ಅದು. ಹಾಂ, ಈ ಈ ಕಾರ್ಯಕ್ರಮ ಐತಿದೆ.
ಸಾಂಸ್ಕೃತಿಕ ಸೌರಭದ ವೇದಿಕೆಗೆ ನಮ್ಮಯ ಭಕ್ತಿಯ ಸುಸ್ವಾಗತ, ಸ್ವಾಗತ ಸುಸ್ವಾಗತ, ಮನದುಂಬಿ ಸುಸ್ವಾಗತ.
ಏ ಏನು ಮಾಡ ಆಟ ಇಲ್ಲ, ಆಟ ಇಲ್ಲ.
ಈ ಸಭೆಯ ಅಧ್ಯಕ್ಷರಿಗೆ.